ಸ್ನೇಹಿತರೆ, Government Job Update YouTube ಚಾನಲ್ಗೆ ಎಲ್ಲ ನನ್ನ KPTCL ವಿದ್ಯಾರ್ಥಿಗಳಿಗೆ ಎಲ್ಲರೂ ಕೂಡ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳು ಎಲ್ಲರೂ ಏನು ಕೇಳ್ತಿದ್ರು ಅಂದ್ರೆ, ಈಗ ಅದಕ್ಕಿಂತ ಮೊದಲು ಈಗ ನಿನ್ನೊಂದು ವಿಡಿಯೋ ಮಾಡೀನಿ. ಎದ್ರ ಬಗ್ಗೆ ವಿಡಿಯೋ ಮಾಡೀನಿ? ಬೆಸ್ಕಾಂ ಬಗ್ಗೆ ವಿಡಿಯೋ ಮಾಡೀನಿ. ಬೆಸ್ಕಾಂ ಪವರ್ ಮ್ಯಾನ್ ಅದ. ಇದು ಫೈನಲ್ ಮೆರಿಟ್ ಲಿಸ್ಟ್ ಯಾವಾಗ ಪ್ರಕಟಣೆ ಮಾಡ್ತಾರೆ, ನಿನ್ನೆ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಆ ವಿಡಿಯೋ ಯಾರು ನೋಡಿಲ್ಲ, ವಿಡಿಯೋ ನೋಡ್ರಿ. ಅದ್ರೊಳಗೆ ಎಂದ ಫೈನಲ್ ರಿಸಲ್ಟ್ ಬರ್ಬೋದು ಅಂತ ಅದರ ಮಾಹಿತಿ ಇದ್ದಿರ್ತೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಈ ವಿಡಿಯೋದಾಗ ಮೆಸ್ಕಾಂ ಪವರ್ ಮ್ಯಾನದ ರಿಸಲ್ಟ್ ಯಾವಾಗ ಬರ್ಬೋದು ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅದಕ್ಕಿಂತ ಮೊದಲು ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಂದ್ರೆ ಪ್ರತಿಯೊಂದು KPTCL ಬಗ್ಗೆ ಏನು ಬೇಕಾದ ಅಪ್ಡೇಟ್ ಸಿಕ್ಕರು ಕೂಡ ದಡಗನ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಅದಕ್ಕಾಗಿ ಚಾನಲ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಈಗ KPTCL ಬಗ್ಗೆನೂ ಆಯ್ತು. ಇದ್ರ ಜೊತೆಗೆ ನಿಮಗೆ ಡೈಲಿ ಏನು ಸಿಗ್ತೈತಿ ಅಂದ್ರೆ, ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ತಿಳಿಸ್ಕೊಡ್ತಾನೆ, ಪ್ರೈವೇಟ್ ಜಾಬ್ಸ್ ಬಗ್ಗೆ ತಿಳಿಸ್ಕೊಡ್ತಾನೆ, ಮತ್ತು ಒಂದೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಸ್ಟೇಟ್ ಗೌರ್ಮೆಂಟ್ ಜಾಬ್ಸ್ ಆಯ್ತು, ಈ ರೀತಿಯಾಗಿ ಪ್ರತಿಯೊಂದು ಗೌರ್ಮೆಂಟ್ ಜಾಬ್ಸ್ ಆಯ್ತು, ಇದ್ರ ಜೊತೆಗೆ KPTCL ಆಯ್ತು, ಎಲ್ಲ ರೀತಿಯ ಮಾಹಿತಿ ಓವರ್ ಆಲ್ ಎಲ್ಲವೂ ಕೂಡ ಕವರ್ ಮಾಡ್ತಾ ಇರ್ತಾನೆ. ಡೈಲಿ KPTCL ಬಗ್ಗೆ ಮಾಹಿತಿ ಸಿಕ್ತಂದ್ರೆ KPTCL ಬಗ್ಗೆ ಮಾಹಿತಿ ನೀಡಿರ್ತಾನೆ. ಅದಿದ್ದಿದ್ರೆ ಅಂದ್ರೆ KPTCL ಬಗ್ಗೆ ಏನಾದರೂ ಮಾಹಿತಿ ಸಿಗದೇ ಇದ್ದಲ್ಲಿ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ಅದಕ್ಕಾಗಿ ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಮೊದಲು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೋರಿ. ಈ ರೀತಿಯಾಗಿ ಡೈಲಿ ನಿಮ್ಗೆ ಇನ್ಫಾರ್ಮೇಷನ್ ಸಿಗ್ತಿರ್ತೈತಿ. ಮತ್ತು ಮೆಸ್ಕಾಂ ಪವರ್ಮೆಂಟ್ ರಿಸಲ್ಟ್ ಬಗ್ಗೆ ಬರೋದಾದ್ರೆ, ಯಾವಾಗ ಬರ್ಬೋದು ಮೆಸ್ಕಾಂ ಪವರ್ಮೆಂಟ್ ರಿಸಲ್ಟ್? ಈಗ ಇಲ್ಲಿ ನೋಡ್ರಿ, ಮೆಡಿಕಲ್ ನಿಮಾನ್ಸ್ದ ಮೆಡಿಕಲ್ ನಡೆಯತೈತಿ. ಯಾವಾಗಿಂದ್ರ ಸ್ಟಾರ್ಟ್ ಆಗೈತೆ ಅಂದ್ರೆ, ಡಿಸೆಂಬರ್ 10ನೇ ತಾರೀಕನೇದ ಮೆಡಿಕಲ್ ಸ್ಟಾರ್ಟ್ ಆಗಿರ್ತೈತಿ PSದವ್ರದ. ಯಾವಾಗಂದ್ರೆ ಡಿಸೆಂಬರ್ 10ನೇ ತಾರೀಕನೇದ ಮೆಡಿಕಲ್ ಸ್ಟಾರ್ಟ್ ಆಗಿರ್ತೈತಿ. ಇದು ಡಿಸೆಂಬರ್ದಿಂದ ಲಾಸ್ಟ್ ಯಾವಾಗಿನವ್ರಿಗೆ ನಡೀತೈತಿ ಅಂದ್ರೆ, ಇದು ಡಿಸೆಂಬರ್ 10ರಿಂದ ಜನವರಿ 24ರ ತಾರೀಕು ತನ ಮೆಡಿಕಲ್ ಆಕೈತಿ ಮೆಸ್ಕಾಮ್ದವ್ರದ. ಡಿಸೆಂಬರ್ 10ರಿಂದ, ಡೇಟ್ ನೋಡ್ರಿ, ಡಿಸೆಂಬರ್ 10ರಿಂದ ಜನವರಿ 24. ಜನವರಿ 24 ಆದಮೇಲೆ ಎಷ್ಟು ದಿನ ಉಳಿತೈತಿ? ಭಾಳ ಆದ್ರೆ 6ರಿಂದ 7 ದಿನ ಉಳಿತೈತಿ. ಮೆಡಿಕಲ್ ಆದಮೇಲೆ 6ರಿಂದ 7 ದಿನ ಅಷ್ಟೇ ಉಳಿತೈತಿ. ಅದಕ್ಕಾಗಿ ಇದು Mescom Result ಯಾವಾಗ ಬರ್ಬೋದಪ್ಪ ಅಂತಂದ್ರೆ, ಇದು ಫೆಬ್ರವರಿ ತಿಂಗಳೊಳಗೆ ಮೆಸ್ಕಾಂ ರೇಟ್ ಲಿಸ್ಟನ್ನು ಪ್ರಕಟಣೆ ಮಾಡಿರ್ತಾರೆ. ಯಾವಂದ್ರೆ ಫೆಬ್ರವರಿ ಒಳಗೆ. ಈಗ ಜನವರಿ ಒಳಗೆ ಆಕೈತಿ. ಯಾಕಂದ್ರೆ ನಿಮ್ಗೆ ಟೈಮ್ ಭಾಳ ಇಲ್ಲ. ಕೇವಲ 6 ಅಥವಾ 7 ದಿನದಾಗ ನಿಮಗೆ ರಿಸಲ್ಟ್ ಪ್ರಕಟಣೆ ಮಾಡಂಗಿಲ್ಲ. ಯಾಕಂದ್ರೆ ಮೆಡಿಕಲ್ ಆದಮೇಲೆ ಅವ್ರದ್ದು ಸ್ವಲ್ಪ ಪ್ರೊಸೆಸ್ ಇರ್ತೈತಿ. ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ ಆದಮೇಲೆ ಮೆಸ್ಕಾಮ್ದಾರ್ದ ಫೆಬ್ರವರಿ ಒಳಗೆ 100% ನಿಮಗೆ ಲಿಸ್ಟ್, ಫೈನಲ್ ಮೆರಿಟ್ ಲಿಸ್ಟ್ ಪ್ರಕಟಣೆ ಮಾಡ್ತಾರೆ. ಮತ್ತು ಈಗ ಜನವರಿ 24 ಆದಮೇಲೆ ನಿಮ್ಗೆ ಎಕ್ಸೆಪ್ಟೆಡ್ ಹೇಳ್ತಾನೆ ಎಂದು ಬರ್ಬೋದು ರಿಸಲ್ಟ್. ಈಗ ಮೆಡಿಕಲ್ ಮುಗಿತನ ಅಷ್ಟು ನಾವು ಇನ್ಫಾರ್ಮೇಷನ್ ಸಿಕ್ಕಿರಂಗಿಲ್ಲ. ಮೆಡಿಕಲ್ ಆದಮೇಲೆ ರಿಸಲ್ಟ್ ಯಾವಾಗ ಬರ್ಬೋದು ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋದಾಗ ಮಾಡಿ ತಿಳಿಸ್ತಾನೆ. ಯಾವ ಮೆಡಿಕಲ್ ಆದಮೇಲೆ ಅದ್ರ ಬಗ್ಗೆ ನಿಮ್ಗೆ ಮೆಸ್ಕಾಮ್ದ ರಿಸಲ್ಟ್ ಯಾವಾಗ ಬರ್ಬೋದು ಅದನ್ನು ಮಾಹಿತಿ ತಿಳಿಸ್ಕೊಡ್ತಾನೆ. ಈಗ ಮೊದಲು ರಿಸಲ್ಟ್ ಯಾವ್ದು ಬರ್ತೈತೆ ಅಂದ್ರೆ Mescom Result ಬರ್ತೈತಿ. ಬೆಸ್ಕಾಮ್ದು ಯಾವಾಗ ಬರ್ತೈತಿ ಅಂದ್ರೆ ಜನವರಿ ತಿಂಗಳದಾಗ Mescom Result ಬರ್ತೈತಿ. ಯಾಕಂದ್ರೆ ಇನ್ನೊಂದು ಒಂದಿನ ಅಷ್ಟೇ ಉಳಿದೈತಿ, ಇವತ್ತಂದ್ರೆ ರಿಸಲ್ಟ್ ಬರಂಗಿಲ್ಲ. ಜನವರಿ ಫಸ್ಟ್ ವೀಕ್ ಒಳಗೆ 100% ಬೆಸ್ಕಾಮ್ದ ರಿಸಲ್ಟ್ ಬರ್ತೈತಿ. ಬೆಸ್ಕಾಮ್ದು ಆದಮೇಲೆ Mescom Result ಬರ್ತೈತಿ. ಮೆಸ್ಕಾಮ್ದ ಜನವರಿ 24ರ ತನಕ ಮೆಡಿಕಲ್ ಇದ್ದಿರ್ತೈತಿ. ಮೆಡಿಕಲ್ ಆದಮೇಲೆ ಫೆಬ್ರವರಿ ತಿಂಗಳದಾಗ Mescom Result ಬರ್ತೈತಿ.
ಈಗ ಮೊದಲ Mescom Result ಬರ್ತೈತಿ. ಬೆಸ್ಕಾಮ್ ಆದಮೇಲೆ ಮೆಸ್ಕಾಮ್. ಈಗ ಹೆಸ್ಕಾಮ್ ಬಗ್ಗೆ ಬರೋದಾದ್ರೆ ಹೆಸ್ಕಾಮ್ದು ಯಾವುದೇ ರೀತಿಯಾಗಿ ಅಪ್ಡೇಟ್ ಸಿಕ್ಕಿಲ್ಲ ಇನ್ನೂ. ಹೆಸ್ಕಾಮ್ದ ಯಾವುದೇ ರೀತಿಯಾಗಿ ಅದ್ರ ಬಗ್ಗೆ ಅಪ್ಡೇಟ್ ಸಿಕ್ಕಿಲ್ಲ. ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ತಂದ್ರೆ ಅದನ್ನು ಕೂಡ ವಿಡಿಯೋ ಮಾಡಿ ತಿಳಿಸ್ತಾನು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ಚಾನಲ್ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಮೊದಲು Subscribe ಮಾಡ್ಕೋರಿ. ಈಗ ಮೆಸ್ಕಾಮ್ ಮತ್ತು ಜೆಸ್ಕಾಮ್, ಹೆಸ್ಕಾಮ್ ಈ ರೀತಿಯಾಗಿ ಏನು ಪ್ರತಿಯೊಂದು ನಿಗಮ ಅದಾವಲ್ಲ, ಪ್ರತಿಯೊಂದು ನಿಗಮದ ಬಗ್ಗೆ ಡೈಲಿ ನಿಮ್ಗೆ ಅಪ್ಡೇಟ್ ಸಿಗ್ತೈತಿ. ವಿತ್ ಜಾಬ್ಸ್ ಬಗ್ಗೆ ಅಪ್ಡೇಟ್ ಸಿಗ್ತೈತಿ. ಎರಡೂ ಕೂಡ ಕವರ್ ಆಗಿರ್ತೈತಿ. ಈ ಕಡೆ ಜಾಬ್ಸ್ ಬಗ್ಗೆ ನಿಮ್ಗೆ ಅಪ್ಡೇಟ್ ಸಿಗ್ತೈತಿ, ವಿತ್ KPTCL ಬಗ್ಗೆ ಎರಡೂ ಕೂಡ ಕವರ್ ಆಕೈತಿ. ಅದಕ್ಕಾಗಿ ಚಾನಲ್ Subscribe ಮಾಡ್ಕೊರಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ, ನಮ್ಮ ಟೆಲಿಗ್ರಾಮ, ವಾಟ್ಸಪ್ಪ, ಸಾರಿ ವಾಟ್ಸಪ್ ಇಲ್ಲ, ಟೆಲಿಗ್ರಾಮ, Instagram ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಈಗ ಟೆಲಿಗ್ರಾಮ್ದಾಗ ಏನಪ್ಪ ಅಂತಂದ್ರೆ, ಈ KPTCL ಏನಾದ್ರು ಮಾಹಿತಿ ಬತ್ತಂದ್ರೆ ಟೆಲಿಗ್ರಾಮ್ದಾಗ ಎಲ್ಲ ಕೂಡ ಶೇರ್ ಮಾಡ್ತಾ ಇರ್ತಾರೆ. ಒಂದೇದ ನಮ್ಮ ಟೆಲಿಗ್ರಾಮ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗ್ರಿ. ಯಾಕಂದ್ರೆ PDF ಆತು, ಅಪ್ಲೈ ಲಿಂಕ್ ಆತು, ಮತ್ತು KPTCL PDF ಆತು, ಎಲ್ಲ ಕೂಡ ಶೇರ್ ಮಾಡ್ತಾ ಇರ್ತಾನೆ. ಮತ್ತು Instagram ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಅದರಲ್ಲಿ ಕೂಡ ನಿಮ್ಗೆ ಏನಾದರೂ KPTCL ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ Instagram ನೀವು ಕಾಂಟ್ಯಾಕ್ಟ್ ಮಾಡಿರಿ. ಏನಾದರೂ ನಿಮಗೆ KPTCL ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ Instagram ನೀವು ಕಾಂಟ್ಯಾಕ್ಟ್ ಮಾಡಿರಿ, ಎಲ್ಲರೂ ಕೂಡ ರೆಸ್ಪಾನ್ಸ್ ಮಾಡ್ತಾನೆ. KPTCL ಬಗ್ಗೆ ಏನಾದರೂ ಮಾಹಿತಿ ಬೇಕಾಗಿತ್ತಂದ್ರೆ Instagram ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಬೇಕಾಗಿತ್ತಂದ್ರೆ Telegram ಗ್ರೂಪದಲ್ಲಿ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಡಿಸ್ಕಷನ್ ಅಂತ ಹೇಳಿ ಒಂದು ಚಾಟ್ ಮಾಡಿರು, ಟೆಲಿಗ್ರಾಮ್ದಾಗ ಅಕೌಂಟ್ ಇದ್ದಿರ್ತೈತಿ, ನೀವು ಡಿಸ್ಕಸ್ ಮಾಡ್ಬೋದು, ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನೆ. ಈಗಾಗಲೇ ಎಷ್ಟಂದ್ರೆ 1300 ಮಂದಿ ಟೆಲಿಗ್ರಾಮ್ದಾಗ ಗ್ರೂಪ್ನಾಗ ಜಾಯ್ನ್ ಅದಾರ. ಜಾಯ್ನ್ ಆಗಿರಿ, ಅದ್ರಾಗೂ ಕೂಡ ಎಲ್ಲ ರೀತಿ ಇನ್ಫಾರ್ಮೇಷನ್ ಸಿಗ್ತಿರ್ತೈತಿ KPTCLದ. ಈಗ ನೋಡೋಣ, ನೀವು ಮೆಸ್ಕಾಮ್ದು ಏನಾದರೂ ಅಪ್ಡೇಟ್ ಸಿಕ್ತಂದ್ರೆ ಅದನ್ನು ಕೂಡ ವಿಡಿಯೋ ಮಾಡ್ತಾನೆ. ಮತ್ತು ಏನಾದರೂ ಅಪ್ಡೇಟ್ ಸಿಕ್ತಂದ್ರೆ, ಉಳಿದ ಕಂಪ್ನಿದು ಏನಾದರೂ ಮಾಹಿತಿ ಸಿಕ್ತಂದ್ರೆ ಅದನ್ನು ಕೂಡ ವಿಡಿಯೋ ಮಾಡ್ತಾನೆ. ಮತ್ತು ಬೆಸ್ಕಾಮ್ದು ಏನೈತಿ, ಜನವರಿ ತಿಂಗಳದಾಗ ಬೆಸ್ಕಾಮ್ ಬರ್ತೈತಿ. ಇದು ಮೆಸ್ಕಾಮ್ದು ಏನೈತಿ, ಫೆಬ್ರವರಿ ತಿಂಗಳೊಳಗೆ 100% Mescom Result ಬರ್ತೈತಿ. ಈ ರೀತಿಯಾಗಿ KPTCL ಮಾಹಿತಿ ಇದ್ದಿರ್ತೈತಿ. ಇದನ್ನು ಬಿಟ್ಟು ನಿಮ್ಗೆ ಇನ್ನೂ ಏನಾದರೂ ಕನ್ಫ್ಯೂಸ್ ಇತ್ತಂದ್ರೆ ಡೈರೆಕ್ಟಾಗಿ ಇಲ್ಲಿ ಕಮೆಂಟ್ ಮಾಡಿರಿ, ಯೂಟ್ಯೂಬ್ ಕೆಳಗಿನ ಕಮೆಂಟ್ ಮಾಡಿರಿ, ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾನೆ, ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನೆ. ಏನಾದರೂ ನಿಮ್ಗೆ ಕನ್ಫ್ಯೂಸ್ ಇತ್ತಂದ್ರೆ ಯೂಟ್ಯೂಬ್ ಕೆಳಗಿನ ಕಮೆಂಟ್ ಮಾಡಿರಿ, ಎಲ್ಲರೂ ಕೂಡ ರಿಪ್ಲೈ ಕೊಡ್ತಾನೆ. ಮತ್ತು ವಿಡಿಯೋನ ಹೊಸದಾಗಿ ನೋಡುವಂಥ ವಿದ್ಯಾರ್ಥಿಗಳು ಚಾನಲ್ Subscribe ಮಾಡ್ಕೊಂಡು ಹೋಗ್ರಿ. ಯಾಕಂದ್ರೆ ಎಲ್ಲ ರೀತಿಯ ಮಾಹಿತಿಗಳು ನೋಟಿಫಿಕೇಷನ್ ನಿಮ್ಗೆ ದಡಗ್ನ ಬರ್ತೈತಿ. ಅದಕ್ಕೆ ಚಾನಲ್ Subscribe ಮಾಡ್ಕೋರಿ.